ಆ ಕಾಮಾಂಧರಿಗೆ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎನ್ನುವಂತೆ ನಡೆಯುತ್ತಿರುತ್ತದೆ. ಈ ದುರ್ಘಟನೆ ನಡೆಯುತ್ತಿರುವಾಗ ಅತ್ತ ವಯಸ್ಸಿಗೆ ಬಂದ ಮಗಳು ಇನ್ನೂ ಮನೆಗೆ ಬರಲಿಲ್ಲ ಎಂದು ಹೆತ್ತ ಕರುಳು ವಿಲವಿಲನೆ ಒದ್ದಾಡುತ್ತಾ ಹೇಳಲಾಗದ ವೇದನೆ ಅನುಭವಿಸುತ್ತಿರುತ್ತದೆ. ಮತ್ತು ಅವಳ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅಕ್ಕಪಕ್ಕದ ಮನೆಯವರಿಗೆ ನನ್ನ ಮಗಳನ್ನು ಯಾರಾದರೂ ನೋಡಿರುವಿರಾ ಎಂದು ಕೇಳುತ್ತಾ ಇರುತ್ತಿರುವಾಗ ಇದೆಲ್ಲವನ್ನು ಗಮನಿಸುತ್ತಿದ್ದ ಅವರ ಪಕ್ಕದ ಮನೆಯ ಒಬ್ಬ ವಯಸ್ಸಾದ ಅಜ್ಜಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟು ಬರಲು ಅವರಮ್ಮನಲ್ಲಿ ಹೇಳುತ್ತಾಳೆ.